ಅವರು ಎಲ್ಲೆಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ ಅವರೆಲ್ಲೆಲ್ಲಿ ನಡೆದಾಡಿದ್ದಾರೆ ಆ ಭೂಮಿಯೆಲ್ಲ ನಮ್ಮದು ಅನ್ನೋಕ್ಕಾಗಿಯೇ ಒಪ್ಪಿನ ಒಂದು ಕಾಯ್ದೆಯನ್ನು ತಂದಿದ್ರು ತೊಂಬತ್ತೈದರಲ್ಲಿ ಆ ಕಾಯ್ದೆಗೆ ಬಲ ಕೊಟ್ಟರು ಕಾಂಗ್ರೆಸ್ ಸರ್ಕಾರದವರು ಆಮೇಲೆ ಎರಡು ಸಾವಿರದ ಹದಿಮೂರರಲ್ಲೂ ಕೂಡ ಭಾರಿ ಬಲ ಕೊಟ್ಟರು ಅದು ಕೊ ಇಲ್ಲೂ ಕ್ವಶನ್ ಮಾಡೋಂಗಿಲ್ಲ ಮನಸ್ಸು ಇಚ್ಛೆ ಅವರು ಸರ್ಕಾರದ ಭೂಮಿಯನ್ನು ವಶಪಡಿಸ್ಕೊಳ್ಬೋದು ಅಂತ ಮೊನ್ನೆ ಡಿಬೇಟ್ನಲ್ಲಿ ಹೇಳಿದ್ದಾರೆ ಪಾರ್ಲಿಮೆಂಟ್ ಭವನನು ಕೂಡ ಅವ್ರದ್ದೇ ಜಾಗ ಅಂತೇಳಿ ಹೇಳ್ತಾ ಇದ್ದಾರೆ ಅಂತ ಹಾಗಾಗಿ ಶಿವಮೊಗ್ಗದ ಡಿ ಸಿ ಆಫೀಸ್ ಎದುರುಗಡೆ ಇದ್ದಂಥ ಫೀಲ್ಡು ನಾನು ಅಲ್ಲೇ ಓದಿದ್ದು ನ್ಯಾಷನಲ್ ಕಾಲೇಜು ನಾನು ನೋಡ್ತಾ ಇರುವಾಗ ಇದೇ ಇರಲಿಲ್ಲ ಇಲ್ಲಿ ಪ್ರೇಯರ್ ಕಟ್ತಾ ಇಲ್ಲ ಅದೇ ಇರಲಿಲ್ಲ ಓಪನ್ ಫೀಲ್ಡ್ ಇತ್ತು ಆಮೇಲೆ ಅದನ್ನು ಕಟ್ಕೊಂಡು ಈಗ ಮೊನ್ನೆ ದಿನ ನಮ್ಮದು ಒಂದು ಅಂತ ಒಪ್ಪಿಗೆ ಸೇರ್ಸಾರ ಅಂತ ಹೇಳಿ ಒಪ್ಪಿಗೆ ಸೇರಿಸ್ಬೇಕಾದ್ರೆ ಯಾರು ದಾನ ಕೊಟ್ಟಿದ್ದು ಅಂತ ಬೇಕು ಆ ಜಾಗ ಅದ್ರ ಮಾಹಿತಿ ಚೊಣಕ್ಕಾಗುತ್ತೆ ಯಾರಾದರೂ ಅವರು ಇಸ್ಲಾಂನಲ್ಲಿ ನಂಬಿಕೆ ಇರುವಂಥವ್ರು ದಾನ ಕೊಟ್ಟಿರಬೇಕು ಅವ್ರ ಅವ್ರ ಸ್ವಂತ ಜಾಗ ಆ ರೆಕಾರ್ಡನ್ನು ಪರಿಶೀಲನೆ ಮಾಡಬೇಕಾಗುತ್ತೆ ನಮ್ಮದು ಒಂದು ಕೂಡಲೇ ನಮ್ಮದು ಅಂತೇಳಿ ಆಗಲ್ಲ ಈಗ ಅವ್ರನ್ನ ತುಷ್ಟೀಕರಣ ಮಾಡುವಂಥ ಕಾಂಗ್ರೆಸ್ ಸರ್ಕಾರ ಇದೆ ಹಾಗಾಗಿ ಏನು ಮಾಡೋದು ನಡೀತದೆ ಅಂತೇಳಿ ಹೇಳಿ ಯಾವುದಕ್ಕೆಲ್ಲ ಬೇಲಿ ಹಾಕಲಿಕ್ಕೆ ಆಗ್ತದೆ ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ ಆಗೋದಿಲ್ಲ ಸಾರ್ವಜನಿಕರು ಪ್ರತಿಭಟನೆ ಮಾಡ್ತಾರೆ ಮಡಿಕೇರಿ ಭಾಗದ ನಮ್ಮ ಪ್ರಮುಖ ಕಾರ್ಯಕರ್ತ ವಿನಯ್ ಅಂತೇಳಿ ಹೇಳಿ ಆತ್ಮಹತ್ಯೆ ಮಾಡ್ಕೊಳ್ಳುವಾಗ ಡೆತ್ ನೋಟ್ನಲ್ಲಿ ಹೇಳಿದ್ದಾನೆ ಅಪ್ಪ ನನ್ನ ಸಾವಿಗೆ ಶಾಸಕರು ಕಾರಣ ಮತ್ತು ಇತರ ಕಾರಣ ಡೀಟೇಲ್ ಹೇಳಿದ್ದಾನೆ ತಕ್ಷಣ ಅದು ಐ ಆರ್ ಈಗ ಆದರೆ ಶಾಸಕರ ಹೆಸರನ್ನು ಹಾಕಿದ್ದಾರೆ ಹಾಕಲ್ಲ ಈಗೆಲ್ಲ ಇದೆ ತಕ್ಷಣ ಶಾಸಕರ ಹೆಸರನ್ನ ಸೇರಿಸಬೇಕು ಅವ್ರನ್ನ ಅರೆಸ್ಟ್ ಮಾಡಿ ಇನ್ಕ್ವೈರಿ ಪ್ರಾರಂಭ ಮಾಡಿಸ್ಬೇಕು ಅಲ್ಲ ಅದು ಬೇರೆ ಬೇರೆ ಕಡೆ ಇಡೀ ರಾಜ್ಯದಲ್ಲಿ ಸರ್ಕಾರ ಬಂದ್ರ ಮೇಲೆ ಅನೇಕರು ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಬೆಳಗಾವಿನಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮಂತ್ರಿಗಳ ಪಿ ಎ ಅವರ ಕಿರುಕುಳದಿಂದ ಬೇಸತ್ತು ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತೇಳಿ ಹೇಳಿ ಒಬ್ಬ ತಾಲ್ಲೂ ಕಚೇರಿಯ ಒಬ್ಬ ಸಿಬ್ಬಂದಿ ಸತ್ತಿದ್ದನ್ನ ನಾವು ನೋಡಿದ್ದೀವಿ ಬೇರೆ ಬೇರೆ ಕಡೆ ತುಂಬ ಆಗಿದೆ ಈ ರೀತಿ ಕಿರುಕುಳ ಕೊಟ್ಟು ಸಾಯಿಸುವಂಥ ಒಂದು ಪ್ರವೃತ್ತಿ ಕಾಂಗ್ರೆಸ್ನಲ್ಲಿ ಒಂದು ನಿರ್ಮಾಣ ಆಗಿದೆ ಅವರಿಗೆ ರೌಡಿಗಳು ಬೇಡ ಇವರೇ ರೌಡಿಗಳು ಶುರುವಾಗಿದ್ದಾರೆ ಆದ್ದರಿಂದ ಇದ್ರ ಬಗ್ಗೆ ಸರಿಯಾದಂಥ ಆ್ಯಕ್ಷನ್ ಕಾನೂನು ಕ್ರಮ ಆಗಬೇಕು ನಾವಂತೂ ಈ ಬೀದಿಗಿಳಿದಿದ್ದೇವೆ ಬೆಲೆ ಜಾಸ್ತಿ ಮಾಡೋದ್ರಿಂದ ಹಿಡಿದು ಸಾವು ಕೊಲೆಗಳು ಬಾಣಂತಿಯರ ಸಾವು ಒಂಥರ ರಾಜ್ಯದಲ್ಲಿ ಸರ್ಕಾರ ಇದೆ ಅಂತ ಹೇಳಿ ನಮ್ಗೆ ಯಾರಿಗೂ ಅನಿಸಲ್ಲ ಸರ್ಕಾರ ಸತ್ತೇ ಹೋಗಿದೆ ಈ ಈ ಹಿನ್ನೆಲೆಯಲ್ಲಿ ಆ ವಿನಯ ವಿನಯ ಅನ್ನುವಂಥ ನಮ್ಮ ಕಾರ್ಯಕರ್ತರ ಸಾವು ಅರ್ಥ ಆಗಬಾರ್ದು ತನಿಖೆ ಆಗಿ ತಪ್ಪಿತಸ್ಥರು ಜೆ ಹೋಗಬೇಕು ಅಲ್ಲಿ ಹೋಗಿ